ಮಾರ್ನಿಂಗ್ ಶೋ ನೋಡಿದ್ದು ಸಖತ್ತು ಥ್ರಿಲ್ಲಿಂಗ್ ಆಗಿತ್ತು. ಯಾಕೆಂದರೆ ಲಾಸ್ಟ್ ನಾನು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡಿದ್ದು ಭೀಮಾ. ಅದಕ್ಕೆ ಮುಂಚೆ ಮಾರ್ನಿಂಗ್ ಶೋ ನೋಡಿದ್ದು ಒಂದು 15-20 ವರ್ಷ ಆಗಿತ್ತು. ಸೊ ಇದು ಎರಡನೇ ಸಿನಿಮಾ ನನ್ನ ಜೀವನದಲ್ಲಿ ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡ್ತಾ ಇರೋದು. ಸೊ ಮಗನ ಸಿನಿಮಾ ಆಗಿರೋದ್ರಿಂದ ಜೊತೆಲಿ ಎಲ್ಲ ಜೊತೆ ಕೂತ್ಕೊಂಡು ನೋಡೋಣ ಅಂತ ಬಂದಿದ್ದು. ಸಖತ್ ಥ್ರಿಲ್ಲಿಂಗ್ ಆಗಿತ್ತು. ಎಸ್ಪೆಷಲಿ ಆಡಿಯನ್ಸು ಸಖತ್ ಕನೆಕ್ಟ್ ಆಗ್ತಾಯಿದ್ರು ಸೀಕ್ವೆನ್ಸ್ಗೆ, ಸಿಚುವೇಷನ್ಗೆ. ಆ ಎಮೋಷ್ನಲ್ ಸೀನ್ ಬಂದಾಗ ಅವ್ರಿಗೆ ಗೊತ್ತಿಲ್ದಂಗೆ ಕಣ್ಣಂಚಲ್ಲಿ ನೀರು ಬರ್ತಾಯಿತ್ತು. ಮತ್ತು ಬೇರೆ ಸೀನ್ಸಲ್ಲಿ ತುಂಬ ಅವರು ಎಂಜಾಯ್ ಮಾಡ್ತಾಯಿದ್ರು. ಅದನ್ನ ನೋಡ್ಬಿಟ್ಟು ನನಗೊಂಥರ ಸಖತ್ ಎಕ್ಸೈಟ್ ಆಯ್ತು. ಅರೆ, ನಾನು ಈ ಥರದ್ದೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿಲ್ಲ ಫಸ್ಟ್ ಡೇ ಮಾರ್ನಿಂಗ್ ಎಷ್ಟು ವರ್ಷ ಲೈಫಲ್ಲಿ ಅಂತ. ಬಟ್ ಆಬ್ವಿಯಸ್ಲಿ ನನಗಿರೋ ವರ್ಕ್ ನೇಚರಲ್ಲಿ ರಜೆ ಸಿಗಲ್ಲ. ಬಟ್ ಸಖತ್ ಎಂಜಾಯ್ ಮಾಡಿದೆ. It was nice.
Okay, ನಿಮ್ಮ ಮಗನ ಆಕ್ಟಿಂಗ್ ನೋಡಿ ಏನ್ ಅನ್ಸುತ್ತೆ ನಿಮ್ಗೆ?
ಮಗನ ಆ್ಯಕ್ಟಿಂಗ್ ನೋಡಿ, ಅವನು ಭೀಮಾ ಚಿತ್ರದಲ್ಲಿ ಮಾಡಿದ್ದಕ್ಕೂ ಈ ಚಿತ್ರದಲ್ಲಿ ಮಾಡಿರೋದಕ್ಕೂ ಸ್ವಲ್ಪ ವ್ಯತ್ಯಾಸ ನನಗೆ ಕಂಡು ಬರ್ತಾ ಇದೆ. ಮೆಚ್ಯೂರಿಟಿ ಬಂದಿದೆ ಎಕ್ಸ್ಪ್ರೆಷನ್ಸಲ್ಲಿ. ಮತ್ತು ಇದರಲ್ಲಿ ಜಾಸ್ತಿ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ಆಸ್ ಎ ಹೀರೋ ಆಗಿ ಲೀಡ್ ಕ್ಯಾರೆಕ್ಟರ್ ಇರೋದ್ರಿಂದ ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಸಖತ್ ಮಾಸಾಗಿ ಮಾಡಿದ್ದಾರೆ. ಮತ್ತು ಇನ್ನೆಲ್ಲೋ ಒಂದೆರಡು ಕಡೆ ಸಣ್ಣ ಪುಟ್ಟ ಇನ್ನೂ ಇಂಪ್ರೂವ್ಮೆಂಟ್ಗೆ ಸ್ಕೋಪ್ ಇತ್ತು ಅಂತ ಅನಿಸ್ತು. ಅದನ್ನು ಅವ್ರ ಹತ್ರ ಹೇಳಿದಾಗ ಅವರು ಒಪ್ಕೊಂಡ್ರು, ಹೌದು, ಇನ್ನೊಂದು ಚೂರು ಇಂಪ್ರೂವ್ ಮಾಡ್ಬೋದಿತ್ತು ಅಂತ. Probably in the coming days improve ಮಾಡ್ಕೋತಾರೆ ಅನಿಸುತ್ತೆ.
ಓಕೆ, ಎಲ್ಲೋ ಒಂದ್ ಕಡೆ ಕಥೆ ನೋಡಿದಾಗ ನಿಮ್ಮ ಲೈಫಲ್ಲೂ ಆಗಿರೋ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಇದ್ರಲ್ಲಿ ಇನ್ಕ್ಲೂಡ್ ಮಾಡಿದ್ದೀರಾ ಅಂತ ಫೀಲ್ ಆಯಿತು. ಆ್ಯಂಡ್ ಅದರಲ್ಲೂ ಕೂಡ ಒಬ್ರು ರಿಟೈರ್ಡ್ ಪೊಲೀಸ್ ಆಫೀಸರ್ಗೆ ನಿಮ್ಮ ಹೆಸರು ಇಟ್ಟಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ಏನು ಅನ್ಸುತ್ತೆ? ಕತೆ ಬಗ್ಗೆ ಏನು ಹೇಳ್ತೀರಾ?
ಕತೆ ಬಗ್ಗೆ ನನಗೆ ಖುಷಿ ಆಯ್ತು. ಯಾಕಂದರೆ ಡೈರೆಕ್ಟರ್ ಒಂದ್ಸಲ ಮಾತಾಡ್ತಾ ಹೇಳಿದರು, ಸರ್ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಹಾಗೆ ಹೇಗೆ ಅಂತ. ಆಮೇಲೆ ಹೇಳ್ತಾ ಹೇಳ್ತಾ ಮಾತಾಡ್ತಾ ಆ ಕ್ಯಾರೆಕ್ಟರ್ ಸ್ವಲ್ಪ ನಿಮ್ಮ ಥರನೇ ಸರ್ ಅಂತ ಹೇಳಿದ್ರು. ಹೌದಂತ ಅವಾಗ ನಾನು ನಗ್ಬಿಟ್ಟು ಸುಮ್ಮನಾಗಿದ್ದೆ. ಬಟ್ ಆ ಕ್ಯಾರೆಕ್ಟರ್ಗೆ ಅದೇ ಹೆಸರಿಡ್ತಾರೆ ಅಂತ ಗೊತ್ತಿರಲಿಲ್ಲ. That was bit surprising. ಅದಾದಮೇಲೆ ಇನ್ಪುಟ್ಸ್ನ ನಾನು ಶೇರ್ ಮಾಡಿದ್ದೆ. ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾವುದೇ ಒಂದು ವಿಚಾರ ಆಗಲಿ ಅಥವಾ ಒಂದು ಮಿಸ್ಸಿಂಗ್ ಕೇಸ್ನ ಟ್ರೇಸ್ ಮಾಡೋಕ್ಕೆ ಯಾವ ಥರ ಎಫರ್ಟ್ಸ್ ಮಾಡ್ತಾರೆ, ಅಥವಾ ಯಾವ ಥರ ನಾವು ಲೊಕೇಶನ್ ಇದು ಮಾಡ್ತೀವಿ, ರೂಟ್ಸ್ ಹೇಗೆ ಚೆಕ್ ಮಾಡ್ತೀವಿ, ಪೊಲೀಸಿಂಗಲ್ಲಿ ನಾಕಾ ಪಾಯಿಂಟ್ ಯಾವ ಥರ ಮಾಡ್ತೀವಿ, ಈ ಥರದ ಒಂದಷ್ಟು ಇನ್ಪುಟ್ಸ್ನ ಅವರು ಈ ಕತೆಗೆ ತೊಗೊಂಡು. ಯಾಕಂದರೆ ಒಂದು ಮಲಯಾಳಂ ಅಥವಾ ಕೆಲವು ಸಿನಿಮಾದಲ್ಲಿ ನೋಡಿದಾಗ ತುಂಬ ಹೋಮ್ವರ್ಕ್ ಮಾಡ್ತಾರೆ, ನ್ಯಾಚುರಲ್ ರಿಯಾಲಿಟಿಗೆ ಹತ್ರ ಹೋಗ್ಬೇಕು ಅಂತ. ನಾನು ಅದೊಂದನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ. ದಯವಿಟ್ಟು ನೀವು ತೋರಿಸುವಾಗ ರಿಯಾಲಿಟಿ ಇರಲಿ. ಎಷ್ಟೋ ಪೊಲೀಸ್ ಸೀಕ್ವೆನ್ಸ್ ನಾನು ನೋಡ್ತೀನಿ, ಪೊಲೀಸ್ ಇನ್ಸ್ಪೆಕ್ಟರ್ದು ಪೋಚ್ ಇರುತ್ತೆ, ಒಳಗಡೆ ಗನ್ ಇರಲ್ಲ, ಜೀಪ್ ಇರುತ್ತೆ, ಡ್ರೈವರ್ ಇರಲ್ಲ, ಅವ್ರು ಓಡಿಸ್ತಾ ಇರ್ತಾರೆ. ಈ ಥರದ್ದೆಲ್ಲ ಆಗ್ಬಾರ್ದು, ನ್ಯಾಚುರಲ್ ಆಗಿ ಬರಲಿ ಅಂತ. ಸೊ ಹಾಗಾಗಿ ಅದನ್ನು ತುಂಬ ಎಫರ್ಟ್ಸ್ ಮಾಡಿದ್ದಾರೆ ರಾಘು ಶಿವಮೊಗ್ಗ ಅವರು, ಚೆನ್ನಾಗಿ ಮಾಡಿದ್ದಾರೆ.
ಇನ್ನೊಂದು ಮೇನ್ ಪಾಯಿಂಟ್ ನಾನು ಅಬ್ಸರ್ವ್ ಮಾಡಿದ್ದು, ನೀವು ನ್ಯಾಚುರಲ್ ಆಗಿರಲಿ ಅಂತ ಹೇಳಿದ್ರಿ ಅನ್ನೋ ಕಾರಣಕ್ಕೆ ಒಂದು ಬಾಡಿ ಇರೋ ಜಾಗದಲ್ಲಿ ಆ ಬಾಡಿನ ಮುಟ್ಬೇಡಿ ಅಂತ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಪೊಲೀಸು. ಅದು ನಂಗೆ ತುಂಬಾ ರಿಯಲಿಸ್ಟಿಕ್ ಆಗಿ ಫೀಲ್ ಆಯಿತು. ಆಕ್ಚುಲಿ ಅಂತ ಥರ ಪಾಯಿಂಟ್ಸ್ ಕ್ಯಾರಿ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಅದ್ರಲ್ಲಿ ನಮ್ಮ ರಾಜೇಶ್ ಸರ್ದು ಇನ್ಪುಟ್ಸ್ ತುಂಬಾನೇ ಇದೆ ಅಂತ ಕಾಣಿಸ್ತು. ಅದ್ರ ಬಗ್ಗೆ ಹೇಳಿ.
ಅಲ್ಲ, obviously being a police officer, ಇವ್ರ ಮೂವಿಗೆ ಅಂತಲ್ಲ, ಯಾರೇ ನನಗೆ ಕೇಳಿದ್ರು ಕನ್ನಡ ಸಿನಿಮಾ ಮಾಡ್ತಕ್ಕಂಥವ್ರು, ನಾನು ನನಗೆ ಫ್ರೀ ಇರೋ ಟೈಮಲ್ಲಿ ಮುಕ್ತವಾಗಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡುವಂಥ ಆಡಿಯನ್ಸು ಐ ಸಖತ್ತಾಗಿ ಸಿನಿಮಾ ಮಾಡಿದಾರಪ್ಪ, ನ್ಯಾಚುರಲ್ ಆಗಿದೆ, ರಿಯಾಲಿಟಿನ ತೋರಿಸಿದ್ದಾರೆ, ಅವರು ಒಂದಷ್ಟು ಹೋಮ್ವರ್ಕ್ ಮಾಡಿದ್ದಾರೆ, ಲಾಜಿಕ್ ಇದೆ ಅಂತ ಅನಿಸ್ಬೇಕು. ಸೊ ಯಾವುದೊಂದು ಫೊರೆನ್ಸಿಕ್ ಸೈನ್ಸ್ ಇರ್ಬೋದು, ಕ್ರೈಮ್ ಸೀನ್ ಪ್ರೊಟೆಕ್ಷನ್ ಇರ್ಬೋದು, ಈ ಥರ ವಿಚಾರಗಳು. ಹಾಗಾಗಿ ಇದರಲ್ಲಿ ಅವರು ರಾಘು ಶಿವಮೊಗ್ಗ ಅವ್ರು ಹಿಂದೆನೂ ನನ್ನ ಜೊತೆ ಪೆಂಟಗನ್ ಅನ್ನೋ ಒಂದು ಮೂವಿ ತುಂಬ ಚರ್ಚೆ ಮಾಡಿದರು.
ಆವಾಗಲೂ ಸಹ ಒಂದಷ್ಟು ವಿಚಾರಣೆ ತೊಗೊಂಡು ಅವರು ಸೈಬರ್ ಕ್ರೈಮ್ ಬಗ್ಗೆ ಒಂದು ಅಪರಾಧ ಮಾಡಿದರು. ಈ ಕತೆ ಮುಖಾಂತರ ಜನಗಳಿಗೆ ಒಂದಷ್ಟು ಅವೇರ್ನೆಸ್ ಕೊಡೋದು ನಮ್ಮ ಉದ್ದೇಶ ಆಗಿರುತ್ತೆ. ಹಾಗಾಗಿ ಮಾಡಿದ್ವಿ.
Thank you so much.
Thank you.